ಯಾಕ್ರಿ ದರ್ಶನಿಗೆ ಮಾಡಬೇಕು? ನಿಮಗೆ ತಾಕತ್ತಿದ್ರೆ, ನಿಜವಾದ ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನಾಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ. ಒಳ್ಳೆ ಜ್ಯೋತಿಷಿಗಳೇ, ಒಳ್ಳೆ ಮಂತ್ರವಾದಿಗಳೇ, ಜನಗಳನ್ನ ಎದುರಿಸ್ಬೇಡಿ, ಮಾಡಿ ನನ್ನ ಮೇಲೆ, ನಾನು ರೆಡಿ ಇದ್ದೀನಿ. ಮನುಷ್ಯ ಏನಾದರೂ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದೊಂದು ಕಲ್ಲು ಹಾಕ್ತಾರಂತೆ. ಅಂದರೆ ಯಾವುದೇ ವ್ಯಕ್ತಿ ಅರಿತು ಅರಿದಲೆ ತಪ್ಪು ಮಾಡಿದರೆ ಅದೇ ತಪ್ಪು ವೈಭವೀಕರಣಗೊಳಿಸ್ಕೊಂಡು ಎಲ್ಲರೂ ಕೂಡ 99 ಒಳ್ಳೆ ಕೆಲಸ ಮಾಡಿದರೆ ಒಂದು ಕೆಲಸ ಅಪ್ಪಿತಪ್ಪಿ ಘಟನೆ ನಡೆದ್ರೆ ಅಥವಾ ಗೊತ್ತಿದ್ದು ಮಾಡಿದರೆ, ಅಪರಾಧ ಅಂತ ಗೊತ್ತಿದ್ರು ಮಾಡ್ತಿದ್ರೆ ಅಥವಾ ಗೊತ್ತಿಲ್ಲದಲೇ ಮಾಡಿದರೆ ಇಡೀ ಜಗತ್ತು ನಮ್ಮನ್ನು ಹೇಗೆ ಕಾಣುತ್ತಲ್ವ, ಅದಕ್ಕೆ ಜ್ವಲಂತ ಸಾಕ್ಷಿ ದರ್ಶನ್. ಕೆಲವರು ಹೇಳ್ತಾರೆ, ಗ್ರಾಚಾರ ಕೆಟ್ಟವಾದಾಗ ಮನೆ ಮುಂದೆ ಮೆತ್ತಗಿರ್ಲಿಕ್ಕೆ ಹುಲ್ಲು ಅನ್ನ ಬೆಳೆಸಿದ್ರೆ ಆ ಹುಲ್ಲಿನ ಕಡ್ಡಿಯೂ ಕೂಡ ಹಾವಾಗಿ ನಿಂತ್ಕೊಳ್ಳುತ್ತೆ ಅಂತ. ಅದಕ್ಕೆ ಆಗಿರೋದು ನಮ್ಮ ದರ್ಶನ್ಗಲ್ವಾ? ಎಸ್, ಇಡೀ ಮಾಧ್ಯಮದಲ್ಲಿ 24x7 Darshan ಬಗ್ಗೆ ಮಾತನಾಡಿದರು. ನಾನು ಅವ್ರು ಮಾಡಿದ್ದು ಸರಿ ಅಂತ ಹೇಳ್ತಾ ಇಲ್ಲ, ಮಾಡಬಾರ್ದಾಗಿತ್ತು ಅಥವಾ ಮಾಡಿದ್ದು ಏನಾಗಿದೆಯೋ ಅದು ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನಿನ ಚೌಕಟ್ಟಿದೆ. ಆದರೆ ಕೊನೆಗೆ ಎಲ್ಲಿಗೆ ಹೋಯಿತು ಗೊತ್ತಾ? 2021ರಲ್ಲಿ ದರ್ಶನ್ ಬೆಳವಣಿಗೆಯನ್ನು ಸಹಿಸಲಾರದ ಕೆಲವರು ಕಿಡಿಗೇಡಿಗಳು ಕೊಳ್ಳೇಗಾಲದಿಂದ, ಚಾಮರಾಜನಗರದಿಂದ ಕೆಲವಷ್ಟು ಪೊಳ್ಳು ಜ್ಯೋತಿಷಿಗಳನ್ನು, ಮಂತ್ರವಾದಿಗಳನ್ನು ಕರ್ಕೊಂಡು ಬಂದು mata manthra ಮಾಡಿಸಿದ್ರು. ಅದು ಹೇಗೆ mata manthra ಮಾಡಿಸಿದ್ರು? ಹಂದಿಯನ್ನು ತರಿಸಿ, ಹೋಮ ಹವನಗಳನ್ನು ಮಾಡಿಸಿ, ವಾಮಾಚಾರವನ್ನು ಮಾಡಿಸಿ, ಅವನು ಬೆಳಿಲೇಬಾರ್ದು ಹಾಗೆ ಅದನ್ನು ಮಾಡಿಸಿದ್ರು. ಅದೇನು ಹೇಳ್ತಾರೆ, ಅಥರ್ವಣ ವೇದದಲ್ಲಿದೆ ಹಂದಿ ತಲೆ ಕರೆದು ದರ್ಪಣ ಕೊಟ್ರೆ ಎಂಥ ವೈರಿಯನ್ನ ಸದೆ ಬಡಿಬೋದು ಅಂತ ಹೇಳಿ ಒಂದು ಟಿವಿಯಲ್ಲಿ ಇದ್ರ ಬಗ್ಗೆ ಪ್ರಚಾರ ಆಯಿತು. ಕೊನೆಗೆ ದರ್ಶನ್ಗೆ ದೇವರು ಬಿಡಲಿಲ್ಲ, ಮನುಷ್ಯರು ಬಿಡಲಿಲ್ಲ, ನ್ಯಾಯಾಂಗ ಬಿಡಲಿಲ್ಲ, ಶಾಸಕಾಂಗ ಬಿಡಲಿಲ್ಲ, ಕಲೆಯೂ ಬಿಡಲಿಲ್ಲ, ಕೊನೆಗೆ ವಾಮಾಚಾರನೂ ಬಿಡ್ಲಿಲ್ವಲ್ರಿ ಇವ್ರನ್ನ. ಇನ್ನೇನಾಗಬೇಕು ಅಂತ. ವಾಮಾಚಾರ ಮನುಷ್ಯನಿಗೆ ವರ್ಕೌಟ್ ಆಗಂಗಿದ್ರೆ ಕೋಟಿಗಟ್ಟಲೆ ಜನರನ್ನ ನಿರ್ಮೂಲನೆ ಮಾಡಿಬಿಡ್ಬೋದಾಗಿತ್ತು. ನಿಜವಾಗ್ಲೂ ಈ ಪೊಳ್ಳು ಜ್ಯೋತಿಷಿಗಳಿದ್ದಾರಲ್ಲ, ಮಂತ್ರವಾದಿಗಳಿದ್ದಾರಲ್ಲ, ಇವ್ರಿಗೆ ತಾಕತ್ತಿದ್ರೆ ಹಂದಿಯ ತಲೆಯನ್ನು ತಗೊಂಬಂದು ಏನು ಎದುರಾಳಿಯನ್ನ ದಬ್ಬಾಳಿಕೆ ಮಾಡ್ಬಿಡ್ಬೋದು, ಎದುರಾಳಿಯನ್ನ ನಿರ್ಮೂಲನೆ ಮಾಡ್ಬಿಡ್ಬೋದು ಅನ್ನೋದಾಗಿದ್ರೆ, ದರ್ಶನ್ ಏಳಿಗೆಯನ್ನ ಸಹಿಸದೇ ಇರ್ತಕ್ಕಂತಹ ವಿಕೃತ ಮನಸ್ಸುಗಳು ಚಾಮರಾಜನಗರಕ್ಕೆ ಹೋಗಿ ಕೊಳ್ಳೆಗಾಲದಿಂದ ಅಲ್ಲೆಲ್ಲ 50 ಜನರನ್ನ, ವಾಮಾಚಾರಿಗಳನ್ನ, ಮಂತ್ರವಾದಿಗಳನ್ನ, ಪೊಳ್ಳು ಜ್ಯೋತಿಷಿಗಳನ್ನ ಕರ್ಸ್ಕೊಂಬಂದು ಅದ್ಯಾವುದೋ ಕಾಡಲ್ಲಿ ಮಧ್ಯರಾತ್ರಿ ಅಮಾವಾಸ್ಯೆ ದಿವಸ 2021ರಲ್ಲಿ ವಾಮಾಚಾರ ಮಾಡಿಸಿದ್ದಾರೆ, ಹಂದಿ ತಲೆ ಕರೆದು ರಕ್ತದರ್ಪಣ ಕೊಡಿಸಿದ್ದಾರೆ, ಅದು ನಿಜವಾಗ್ಲೂ ಆಗ್ಬಿಡುತ್ತೆ ಅಂತ ಹೇಳಿ ಮಾಡಿದಾರಲ್ಲ, ಯಾಕ್ರಿ ದರ್ಶನಕ್ಕೆ ಮಾಡಬೇಕು? ನಿಮಗೆ ತಾಕತ್ತಿದ್ರೆ ನಿಜವಾಗ್ಲೂ ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನನಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ. ಪೊಳ್ಳು ಜ್ಯೋತಿಷಿಗಳೇ, ಪೊಳ್ಳು ಮಂತ್ರವಾದಿಗಳೇ, ಜನಗಳನ್ನ ಎದುರಿಸ್ಬೇಡಿ, ಮಾಡಿ ನನ್ನ ಮೇಲೆ, ನಾನು ರೆಡಿ ಇದ್ದೀನಿ. ಬೇಡ್ರಪ್ಪ, ನಾನು ಅಮಾಯಕ ಅಂತ ಅನ್ಕೊಳ್ಳೋಣ. ಇಡೀ ನಮ್ಮ ದೇಶವನ್ನು ಕಾಯುವ ಯೋಧರನ್ನ ನಮ್ಮ ಮನೆಗೆ ಕರ್ಸ್ಕೊಂಡು ಸುತ್ತ ಇದಾರಲ್ಲ ಬೇರೆ ದೇಶದ ಭಯೋತ್ಪಾದಕರು, ಅವ್ರ ಮೇಲೆ ವರ್ಕೌಟ್ ಮಾಡ್ರಿ ನಿಮ್ಮ ತಾಕತ್ತಿದ್ರೆ. ನಮ್ಮಲ್ಲೇ ಕಳ್ಳಕಾಕರಿದ್ದಾರೆ, ಸುಳ್ಳುಗಾರರಿದ್ದಾರೆ, ಮೋಸಗಾರರಿದ್ದಾರೆ, ಅವ್ರ ಮೇಲೆ ವರ್ಕೌಟ್ ಮಾಡ್ರಿ. ಅದು ಮಶಾಣದಲ್ಲಿ ಹೋಗಿ ಮಧ್ಯರಾತ್ರಿ ಹಂದಿ ತಂದು ಕತ್ತರಿಸಿ ರಕ್ತದರ್ಪಣ ಮಾಡಿ ಅದೇನೋ ಪೂಜೆ ಪುನಸ್ಕಾರ ಮಾಡಿ ಎಲ್ಲ ಎದುರಿಸ್ತಿರಲ್ಲ. ಈ ಮಾಡರ ಜಾಲವನ್ನು ಹಿಡಿಬೇಕಾಗಿದೆ ನಮ್ಮ ಸರ್ಕಾರ. ಒಂದಿಷ್ಟು ಜಾಲವನ್ನು ಹಿಡಿದು ಮೌಢ್ಯ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಇವ್ರನ್ನ ಜೈಲಿಗೆ ಕಳಿಸ್ಬೇಕಾಗಿದೆ ಕಾನೂನಾತ್ಮಕವಾಗಿ. ಕಳಿಸಿದಾಗ ಮಾತ್ರ ಇಂಥ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಆಗಲ್ಲ. ಮಾನ್ಯ ಕಲಾವಿದ ದರ್ಶನ್ ರವರೇ, ನೀವು ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲೇಬೇಕು. ಉಪ್ಪು ತಿಂದರು ನೀರು ಕುಡಿಲೇಬೇಕು. ಆದರೆ ಇದಕ್ಕೆಲ್ಲ ಗ್ರಾಚಾರ ಆಗಿದೆ, ವಾಮಾಚಾರ ನಿಮ್ಮ ಮೇಲೆ ವರ್ಕೌಟ್ ಆಗಿದೆ ಅಂತ ನಿಮ್ಮನ್ನು ಎದುರಿಸ್ತಾರಲ್ಲ, ಖಂಡಿತ ನಿಮಗೆ ವಾಮಾಚಾರದ ವರ್ಕೌಟ್ ಆಗಿಲ್ಲ, ಆಗೋದೂ ಇಲ್ಲ. ನೀವು ಧೈರ್ಯವಾಗಿ ಮುಂದುವರಿ, ಕಲೆಯ ಕೈಗನ್ನಡಿಯಂತೆ ಬದುಕಿ, ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಿ.
ವಾಮಾಚಾರದಿಂದ ಆಯ್ತು ಅಂತ ನಿಮ್ಮ ಮನಸ್ಸೇನಾರು ಇದ್ರೆ ಮತ್ತಷ್ಟು ಕೃಶ ಆಗ್ತೀರಿ, ಮಾನಸಿಕ ಖಿನ್ನತೆಗೆ ಒಳಗಾಗ್ತೀರಿ. ಹೊರಗಡೆ ಬನ್ನಿ, ಧೈರ್ಯವಾಗಿ ಮುನ್ನುಗ್ಗಿ. ನನ್ನ ಮನವಿ ಮತ್ತೊಮ್ಮೆ ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಮೌಢ್ಯ ಪ್ರತಿಬಂಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತೀನಿ. ನಾಗರಿಕರ ಪರವಾಗಿ ಕೃತಜ್ಞತೆ ಹೇಳಿ ಅಭಿನಂದಿಸ್ತೀನಿ. ಈ ಥರದ ಈ ಮೌಢ್ಯದ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಆಗಬೇಕು ಅನ್ನಂಗಿದ್ರೆ, ಈ ಥರ ಮಾಡ್ತಾರಲ್ಲ ಮಂತ್ರವಾದಿಗಳು, ಪೊಳ್ಳು ಜ್ಯೋತಿಷಿಗಳು, ಮಧ್ಯರಾತ್ರಿ ಇದು ಅಮಾವಾಸ್ಯೆ ದಿವಸ ಎಲ್ಲೆಲ್ಲಿ ನಡೀತಾರೆ, ಯಾರ್ಯಾರು ಮಾಡ್ತಾರೆ, ಒಂದು ಜಾಲ ಹಿಡಿದು ಒಂದು 10 ಜನಕ್ಕೆ 100 ಜನಕ್ಕೆ ಸದೆ ಬಡಿದ್ರೆ ಇಂಥ ಪಳ್ಳು ಜ್ಯೋತಿಷಿಗಳಿಗೆ, ಪಳ್ಳು ಮಂತ್ರವಾದಿಗಳಿಗೆ ಜಾಗ ಇರಲ್ಲ ಅಂತ ಹೇಳ್ತಾ, ನಮ್ಮ ಮಾನ್ಯ ಚಿಂತಕರ ಚಾವಡಿಯಿಂದ ಬಂದಿರುವ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನನಗೆ ಹೆಮ್ಮೆ ಅನಿಸುತ್ತೆ. ಇಂಥವ್ರನ್ನ ಸದೆ ಬಡಿಬೇಕು ಅಂತ ಹೇಳಿ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.